ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಪವಿತ್ರ ನಾಮದಲ್ಲಿ ವಂದನೆಗಳು. ಇಂದು ದೇವರ ಹೆಸರುಗಳಾದ ಕುರಿತಾದಂಥ ಅಧ್ಯಯನದಲ್ಲಿ ನಾವು ಆಲ್ಫಾ ಮತ್ತು ಒಮೆಗಾ, ಆದಿ ಮತ್ತು ಅಂತ್ಯ ಎಂಬುವಂಥ ಹೆಸರನ್ನು ಧ್ಯಾನಿಸೋಣ. ಆಲ್ಫಾ ಮತ್ತು ಒಮೆಗಾ ಯಾರು? ಬೈಬಲ್ನಲ್ಲಿ ಆಲ್ಫಾ ಮತ್ತು ಒಮೆಗಾವನ್ನು ದೇವರಿಗೆ ಮತ್ತು ದೇವರ ಮಗನಾದ ಕ್ರಿಸ್ತನಿಗೆ ಅನ್ವಯಿಸಲಾಗಿದೆ. ಹಳೆ ಒಡಂಬಡಿಕೆಯಲ್ಲಿ ದೇವರು ಆದಿ ಮತ್ತು ಅಂತ್ಯವೆಂದು ಕರೆಯಲ್ಪಟ್ಟಿದ್ದಾನೆ. ಆದಿಕಾಂಡ 1:1 ಆದಿಯಲ್ಲಿ ದೇವರು ಭೂಮಿಯ ಆಕಾಶವನ್ನು ಉಂಟು ಮಾಡಿದನು. ಯೆಶಾಯನ ಪುಸ್ತಕ 41:4 ಹೀಗೆ ಬರೆಯಲ್ಪಟ್ಟಿದೆ, ಇದನ್ನೆಲ್ಲ ನಡೆಸಿ ನೆರವೇರಿಸಿದವನು ಯಾರು? ಆದಿಯಿಂದ ಈಗಿನವರೆಗೂ ತಲತಲಾಂತರಗಳನ್ನು ಬರಮಾದ ಯೆಹೋವನೆಂಬ ನಾನೇ. ಹೌದು, ಆದಿ ಪುರುಷನು ಅಂತ್ಯದ ಕಾಲದ ಸಂಗಡಿಗನೂ ಆಗಿರುವ ನಾನೊಬ್ಬನೇ. ಇಲ್ಲಿ ದೇವರು ಆದಿ ಮತ್ತು ಅಂತ್ಯವೆಂದು ಕರೆಯಲ್ಪಟ್ಟಿದ್ದಾನೆ. ಇಲ್ಲಿ ದೇವರು ಎಂಬ ಪದದಲ್ಲಿ ಮೊದಲ ಅಕ್ಷರವು ಮೂಲ ಪದವಾಗಿದೆ ಮತ್ತು ದೇವರ ವೈಯಕ್ತಿಕ ಹೆಸರನ್ನು ಸೂಚಿಸುತ್ತದೆ. ಇಲ್ಲಿ ದೇವರು ಆದಿ ಮತ್ತು ಅಂತ್ಯ, ಆಲ್ಫಾ ಮತ್ತು ಒಮೆಗಾವಾಗಿದ್ದಾನೆ. ಹೀಬ್ರೂ ಮತ್ತು ಗ್ರೀಕ್ ಭಾಷೆಯಲ್ಲಿ ಕೂಡ ದೇವರು ಆದಿ ಮತ್ತು ಅಂತ್ಯ, ಆಲ್ಫಾ ಒಮೆಗಾವೆಂದು ಕರೆಯಲ್ಪಟ್ಟಿದ್ದಾನೆ. ಹೊಸ ಒಡಂಬಡಿಕೆಯಲ್ಲಿ ಯೇಸು ಆದಿ ಮತ್ತು ಅಂತ್ಯವೆಂದು ಕರೆಯಲ್ಪಟ್ಟಿದ್ದಾನೆ. ಪ್ರಕಟಣೆ ಪುಸ್ತಕ 22:12-13 ಈಗ ನೋಡುತ್ತೇವೆ, ನೋಡು, ನಾನು ಬೇಗನೆ ಬರುತ್ತೇನೆ, ನಾನು ಪ್ರತಿಯೊಬ್ಬನಿಗೂ ಅವನವನ ನಡತೆ ತಕ್ಕಂತೆ ಕೊಡತಕ್ಕ ಪ್ರತಿಫಲವು ನನ್ನಲ್ಲಿದೆ. ನಾನೇ ಆದಿಯೂ ಅಂತ್ಯವೂ ಪ್ರಾರಂಭವೂ ಸಮಾಪ್ತಿಯೂ ಆಗಿದ್ದೇನೆ. ಯೋಹಾನ 1:1 ಯೇಸು ವಾಕ್ಯ ಎಂಬುದಾಗಿ ಕರೆಯಲ್ಪಟ್ಟಿದ್ದಾನೆ. ಇದರ ಮೂಲ ಪದ ಗ್ರೀಕ್ ಭಾಷೆ ಲೋಗೋಸ್, ಅಂದರೆ ವಾಕ್ಯ ಎಂಬುದಾಗಿ, ಮತ್ತು ಇದರರ್ಥ ಕ್ರಿಸ್ತನ ಸಂದೇಶ ಮಾನವರಿಗಾಗಿ. ಯೇಸು ತಾನು ಸತ್ಯ ಎಂದು ಹೇಳಿದನೆಂದು ಯೋಹಾನನು ದಾಖಲಿಸಿದ್ದಾನೆ. ಯೋಹಾನ 14:6 ಯೇಸು ಹೇಳಿದ್ದಾನೆ, ನಾನೇ ಮಾರ್ಗವು ಸತ್ಯವು ಜೀವವೂ ಆಗಿದ್ದೇನೆ, ನನ್ನ ಮೂಲಕವಲ್ಲದೆ ತಂದೆ ಬಳಿಗೆ ಯಾರು ಬರಲಾರರು. ಅಪೊಸ್ತಲ ಯೋಹಾನು ಪ್ರಕಟಣೆ ಗ್ರಂಥದಲ್ಲಿ ಹೀಗೆ ಆತನು ಬರೆದಿದ್ದಾನೆ, ಯೇಸು ಕ್ರಿಸ್ತನು ಆಲ್ಫಾ ಮತ್ತು ಒಮೆಗಾ, ಆದಿ ಅಂತ್ಯವಾಗಿದ್ದಾನೆ. ಯೇಸು ಕೇವಲ ಪದವಲ್ಲ, ಆತನು ವರ್ಣಮಾಲೆಯಾಗಿದ್ದಾನೆ. ಆತನು A to Z ಮತ್ತು ಎಲ್ಲವೂ ಆಗಿದ್ದಾನೆ. ನಾವು ಈ ಲೆಂಟನ್ ಅವಧಿಯಲ್ಲಿ ನಡೆಯುತ್ತಿರುವಾಗ ಆಲ್ಫಾ ಮತ್ತು ಒಮೆಗಾ ದೇವರು ನಿಮ್ಮೆಲ್ಲರನ್ನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದಾರಿಯಲ್ಲಿ ನಡೆಯಲು ನಿಮ್ಮೆಲ್ಲರಿಗೆ ಮಾರ್ಗದರ್ಶನ ನೀಡಲಿ. ಪ್ರಾರ್ಥನೆ ಮಾಡೋಣ. ಆತ್ಮಿಕ ಕರ್ತನಾದ ಯೇಸುವೆ, ನೀನು ಆಲ್ಫಾ ಮತ್ತು ಒಮೆಗಾ, ಆದಿ ಮತ್ತು ಅಂತ್ಯವಾಗಿದ್ದಿ. ಎಲ್ಲ ವಿಶ್ವಾಸಿಗಳು ಹೆಚ್ಚು ಹೆಚ್ಚಾಗಿ ನಿನ್ನ ನಂಬಲು ಮತ್ತು ನಿನ್ನ ದಾರಿ ನಡೆಯಲು ಸಹಾಯ ಮಾಡು. ಯೇಸು ಹೆಸರಿನಲ್ಲಿ ಬೇಡಿದ್ದೇವೆ, ಆಮೇನ್.